ಸ್ನೇಹಿತರೆ ನಮಸ್ಕಾರ. ಕಳೆದ ಒಂದು ಎಂಟತ್ತು ದಿನಗಳಿಂದ ಭಾರತದ ಸ್ಟಾಕ್ ಮಾರ್ಕೆಟ್ ತುಂಬ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಮಾರ್ಕೆಟ್ ಇಷ್ಟು ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗೋದಕ್ಕೆ ಪ್ರಮುಖ ಕಾರಣ ಬಂದ್ಬಿಟ್ಟು ಕೇಂದ್ರ ಸರ್ಕಾರ ಜಿ ಎಸ್ ಟಿ ರೇಟ್ಗಳನ್ನು ರೆಡ್ಯೂಸ್ ಮಾಡಿರೋದ್ರಿಂದ ಮಾರ್ಕೆಟ್ನಲ್ಲಿ ಒಂದು ದೊಡ್ಡ ಮಟ್ಟದ ಪಾಸಿಟಿವ್ ಇಂಪ್ಯಾಕ್ಟ್ ಕ್ರಿಯೇಟ್ ಆಗಿ ಮಾರ್ಕೆಟ್ ಕಂಟಿನ್ಯೂ ಆಗಿ ಮೇಲ್ ಹೋಗ್ತಾ ಇದೆ. ಈ ಜಿ ಎಸ್ ಟಿ ರೇಟ್ಗಳ ಬಗ್ಗೆ ನಾನು ಆಲ್ರೆಡಿ ಇನ್ಡೆಪ್ತ್ ಆಗಿ ಡಿಸ್ಕಷನ್ ಮಾಡಿ ಸೊ ಎರಡು ವಿಡಿಯೋಗಳನ್ನು ಮಾಡಿದ್ದೀನಿ. ಒಂದು ವೇಳೆ ನೀವೇನಾದರೂ ನೋಡಿಲ್ಲ ಅಂತಂದರೆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಇನ್ನು ಕಳೆದ ಒಂದು ಎಂಟತ್ತು ದಿನಗಳಿಂದ ಯಾವೆಲ್ಲ ಸ್ಟಾಕ್ಸ್ಗಳು ಹೆಚ್ಚು ಗ್ರೋತ್ ಆಗಿದಾವೆ ಅಂತಂದರೆ, ಮೊದಲನೇದಾಗಿ F M C G stocks, banking stocks, consumer durable stocks, automobile stocks, ಈ ಎಲ್ಲ ಸೆಕ್ಟರ್ ಸ್ಟಾಕ್ಸ್ಗಳು ಒಂದು three to five percentage growth ಆಗಿದ್ದಾವೆ. ಅದ್ರ ಜೊತೆ ಜೊತೆಗೆ ಸೊ ಮಾರ್ಕೆಟ್ಗೆ ಒಂದು ಪಾಸಿಟಿವ್ ನ್ಯೂಸ್ ಇನ್ನೊಂದು ಏನಿದೆ ಅಂತಂದರೆ, ಮುಂದಿನ ತಿಂಗಳಿಂದ ಸೊ ದಸರಾ ಬರುತ್ತೆ, ದೀಪಾವಳಿ ಬರುತ್ತೆ, ಎಂಟೈರ್ ಕಂಟ್ರಿ ಒಂದು ಫೆಸ್ಟಿವ್ ಮೋಡ್ ಹೋಗುತ್ತೆ. ಯಾವಾಗ ಫೆಸ್ಟಿವಲ್ಸ್ ಇರುತ್ತೆ, ಎಸ್ಪೆಷಲಿ ದಸರಾ ಮತ್ತು ದೀಪಾವಳಿ ಸಂದರ್ಭಗಳಲ್ಲಿ ಜನ ಹೆಚ್ಚು ದುಡ್ಡನ್ನು ಸ್ಪೆಂಡ್ ಮಾಡ್ತಾರೆ. ಸೊ ಆಹಾರ, ಬಟ್ಟೆ, ಬರೆ ಈ ರೀತಿ ಅನೇಕ ರೀತಿಯಲ್ಲಿ ಜನ ದುಡ್ಡನ್ನು ಖರ್ಚು ಮಾಡ್ತಾರೆ, ಸ್ಪೆಂಡ್ ಮಾಡ್ತಾರೆ. ಇದು ಕೂಡ ಒಂದು ಮಾರ್ಕೆಟ್ ಮೇಲೆ ಒಂದು ದೊಡ್ಡ ಮಟ್ಟದ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡೋ ಚಾನ್ಸಸ್ ಇದೆ.
ಸ್ನೇಹಿತರೆ, ಇನ್ನು ನಿಫ್ಟಿಯ ಟೆಕ್ನಿಕಲ್ ಲೆವೆಲ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋದಾದ್ರೆ, ಆಫ್ಟರ್ ಅ ಲಾಂಗ್ ಟೈಮ್, ಸುಮಾರು ದಿನ ಆದ್ಮೇಲೆ ಅಗೇನ್ ನಿಫ್ಟಿ ಬಂದ್ಬಿಟ್ಟು ಟ್ವೆಂಟಿ ಫೈವ್ ತೌಸಂಡ್ ಲೆವೆಲ್ ಮೇಲ್ಗಡೆ ಬಂದು ಸಸ್ಟೇನ್ ಆಗಿದೆ. ಸೊ ಕಳೆದ ಒಂದು ಎಂಟತ್ತು ದಿನಗಳಿಂದ ನಿಫ್ಟಿ ಬಂದ್ಬಿಟ್ಟು twenty four thousand five hundred level ಅಲ್ಲಿ ಒಂದು ಸ್ಟ್ರಾಂಗ್ ಸಪೋರ್ಟ್ ತಗೊಂಡ್ಬಿಟ್ಟು ಸೊ ಕಂಟಿನ್ಯೂ ಆಗಿ ಮೇಲ್ಗಡೆ ಹೋಗ್ತಿದೆ. ಸೊ ಈ ಟ್ವೆಂಟಿ ಫೈವ್ ತೌಸಂಡ್ ಲೆವೆಲ್ ಇದೆಯಲ್ಲ, ಇದೊಂದು ರೆಸಿಸ್ಟೆನ್ಸ್ ಝೋನ್ ಆಗಿ ಆಕ್ಟ್ ಆಗ್ತಿತ್ತು. ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು, ಸ್ವಲ್ಪ ದಿನದಿಂದ ಮಾರ್ಕೆಟ್ ಈ ಲೆವೆಲ್ ಇಂದ ಕೆಳಗಡೆ ಬಂದಿದೆ. ಸೊ ಮತ್ತೊಂದ್ಸಲ ಮಾರ್ಕೆಟ್ ಈ ಲೆವೆಲ್ ಇಂದ ಮತ್ತೆ ಕೆಳಗಡೆ ಬಂದಿದೆ. ಈ ಮೂರನೇ ಸಲ ಏನಾಗಿದೆ ಅಂತಂದ್ರೆ, ನಿಫ್ಟಿ ಈ ಲೆವೆಲ್ ನ ಬ್ರೇಕ್ ಮಾಡಿ ಮೇಲ್ಗಡೆ ಇವತ್ತು ಸಸ್ಟೇನ್ ಆಗಿದೆ. ಆಲ್ರೆಡಿ ಇಲ್ಲಿ ಒಂದು ಡಬ್ಲ್ಯೂ ಪ್ಯಾಟರ್ನ್ ಕೂಡ ಕ್ರಿಯೇಟ್ ಆಗಿದೆ. ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು, ಡಬ್ಲ್ಯೂ ಪ್ಯಾಟರ್ನ್ ಕ್ರಿಯೇಟ್ ಆಗಿದೆ. ಸೊ ಮಾರ್ಕೆಟ್ ಈ ಲೆವೆಲ್ ನ ಬ್ರೇಕ್ ಮಾಡಿದೆ. ಬ್ರೇಕ್ ಮಾಡಿ ನಿಫ್ಟಿ ಇವತ್ತು ಇದರ ಮೇಲ್ಗಡೆ ಸಸ್ಟೇನ್ ಆಗಿ ನಿಂತಿದೆ. ಸೊ ನಾಳೆನೂ ಕೂಡ ಮಾರ್ಕೆಟ್ ಏನಾದ್ರೂ ಇದೇ ರೀತಿ ಪಾಸಿಟಿವ್ ಮೊಮೆಂಟಮ್ ಅನ್ನ ತೋರಿಸ್ತಾ ಹೋಯ್ತು ಅಂತಂದ್ರೆ, ನೆಕ್ಸ್ಟ್ ಲೆವೆಲ್ ಬಂದ್ಬಿಟ್ಟು ನಿಫ್ಟಿಗೆ twenty five thousand five hundred level ವರೆಗೂ ನಿಫ್ಟಿ ಹೋಗೋ ಚಾನ್ಸಸ್ ಇದೆ. Friends, I hope you find this video useful. If you like this video, please to subscribe, please to share with the community. Thank you, thank you so much.